ಉಪಕಾರ ಮಾಡ್ದೆ. ನೀವು ನೋಡ್ರಿ, ನೂರ ಒಂದ್ ರೂಪಾಯಿಗೆ ಒಂದು ಸೀರೆ ಇತ್ತ, ಅದನ್ನ ನೂರು ರೂಪಾಯಿ ಕೊಟ್ಟ. ಇನ್ನು ಇಪ್ಪತ್ತೆರಡು ರೂಪಾಯಿ ಬ್ಲೌಸ್ ಪೀಸ್ ಇತ್ತ, ಅದನ್ನ ಇಪ್ಪತ್ತು ರೂಪಾಯಿ ಕೊಟ್ಟ. ಇದ್ರಾಗ ಏನು ಉಪಕಾರ ಆದಂಗ ಆತು?
ನೋಡ, ಸೀರೆ ಒಂದ್ ರೂಪಾಯಿ ಬಿಟ್ನಿಲ್ಲ, ಬ್ಲೌಸ್ ಎರಡು ರೂಪಾಯಿ ಬಿಟ್ನಿಲ್ಲ, ಮತ್ತೆ ಇದು ಉಪಕಾರ ಅಲ್ಲ?
ಹಾ. ಬಿಟ್ಟಿ. ಬಿಟ್ಟಿ. ಮತ್ತ ಗಗ್ರ ಒಂದು ಏರ್ಸ್ಬಿಟ್ಟಿಲ್ಲ, ಅದು ಯಾರಿಗೆ?
ನಮ್ಮ ಹಂಗಾವ, ಒಂದ್ರ ಇರ್ಸುದು ಒಂದ್ರ ಇರ್ಸುದು.
ಹಾ.
ಒಟ್ಟ ನೀ ತಪ್ಪು ತಿಳ್ಕೊಬೇಡ. ನೀ ಒಟ್ಟ ಗಟ್ಟಿ ಮನಸ್ಸು ಮಾಡಿ ನಾನು ಬೆನ್ನ ಹತ್ತ. ಈಗಷ್ಟ ಅಲ್ಲ, ಮುಂದೆ ಮತ್ತೆ ನಾ ಅಂಗಡಿಯಾಗಿತ್ತ ಬಾ. ನೀ ಬರ ಹಂಗ ಬರಬೇಕು ಬೇಡ, ಕೈಯಾಗ ಕೈ ಚೀಲ ಹಿಡ್ಕೊಂಬ, ನಿನಗ ಒಟ್ಟು ಸಾಮಾನು ತುಂಬಿ ಒತ್ತೆತ್ತಿ ಕಳಿಸ್ತಾನೆ.
ಮತ್ತ ಹಾ.
ಒಟ್ಟು ನೀ ನನ್ನ ಮದುವೆ ಆಗಕ್ ರೆಡಿ ಆಗ.
ಯಾ ಸಾಮಾನು ಒತ್ತತ್ತೆ ಆಗ್ತಿ?
ಬಟ್ಟೆಗಳು ಎಲ್ಲ
ಅದನ್ನ ಹೇಳ.
ನೀ ಏನು ಬರೀ ಉಪ್ಪರಾಟಿನ ತಿಳ್ಕೊತಿಲ್ಲ ಎಲ್ಲ.
ಹಂಗಲ್ಲ, ಏನ ನಮ್ಮ ತಮ್ಮ ನನ್ನ ಕಸ ಕಸ ಸ್ವಾದ್ರ ಮಾವ ಹೇಳಿ ಮದುವೆ ಯಾಕೆ ಒಪ್ಕೋತೀನಿ. ಆದ್ರ ನಾ ಮದುವೆ ಆಗ್ಬೇಕಾದ್ರ ಕೆಲವೊಂದಿಷ್ಟು ಕೆಲವು ಕರಾರು ಕಂಡೀಷನ್ ಅದಾವ.
ಕಂಡೀಷನ್ ಅವ.
ಹೌದು.
ನೀನು ಎಷ್ಟು ಕಂಡೀಷನ್ ಅವಲ್ಲ, ಪಟ ಪಟ ಎಲ್ಲಾನು ಒಮ್ಮೆ ಹೇಳ್ಬಿಡ.
ಹೇಳ, ನೀನು ತಿಂಗಳ ತಿಂಗಳ ಪಗಾರ ತಂದು ನನ್ನ ಕೈಯಾಗ ಕೊಡ್ಬೇಕ.
ಹಾ, ತಂದು ಕೊಡ್ತೀನಿ.
ಇನ್ನು ನಾ ಅಡ್ಗೆ ಗಿಡ್ಗಿ ಮಾಡಕ್ಕೆಲ್ಲ,
ಅದು ಆಗ್ಲೇ.
ನಾ ಬಟ್ಟೆ ಇಕ್ಕಿ ಒಯ್ಯಕ್ಕೆಲ್ಲ,
ಏ, ಅದಕ್ಕೆ ಅಂತ ತಲೆ ಕೆಡ್ಸ್ಕೊಂಡಿ, ವಾಷಿಂಗ್ ಮಿಷನ್ ತಂದು ಇಡ್ತೀನಂತೆ.
ಎಲ್ಲದಕ್ಕೂ ಓಕೆನಾ?
ಹಾ,
ಈಗ ಹೇಳ್ತೀನಿ ಮಗನ ಬದನೆ ಊಟ ನಿನಗ. ರಾತ್ರಿ ಹತ್ತಾತಂದ್ರ,
ನಾ ಹೇಳ್ತೀನಿ ಕೇಳಿಲ್ಲ, ನಾ ನಾ ಹೇಳ್ತೀನಿ ಕೇಳಿಲ್ಲ ತಡಿ ಮೊದಲ.
ರಾತ್ರಿ ಹತ್ತಾತಂದ್ರ ಆ ತಡಿ, ನನ್ನೈತ್ ಮೊದಲ.
ಹಾ,
ನಾ ಒಳಗ್ ಮಲ್ಕೊಂಡಿರ್ತೀನ, ನೀ ಹೊರಗೆ ಮಲ್ಕ.
ಇಲ್ಲಿ ನೋಡಿಲ್ಲ, ನಿನ್ನು ಎಲ್ಲ ಹೇಳ ಈಗ.
ಆ
ನೀನು ಬಟ್ಟಿ ಒಗಿ ಅಂದ್ರು ರೆಡಿ, ಅಡಿಗೆ ಮಾಡಾಕ ರೆಡಿ, ನಿಂದ ಏನ್ ಸಣ್ಣ ಪುಟ್ಟ ಬಾಂಡೆ ತೊಳ್ಯಾಕ ರೆಡಿ, ಸಂಜೆ ಹತ್ರ ನಿನ್ನ ಬಾಯಾಗ ದೂರೈಕೆ ತೂತ ತೂತು ಮಾಡಿ ಊಟ ಉಣಿಸಿ, ಕಾಟದ ಮ್ಯಾಗ ಮನುಷ್ಯ ನೀನು ಎರಡು ಹಿಚ್ಚಿಸಿ
ಆ ಏಯ್ ಹಂಗ್ಯಾರ ಮತ್ತೆ? ಯವ್ವ, ಏನು?
ಕೈಯ ಕಾಲನ ಮಣಗಿಸ್ತ ನನ್ನೆ.
ಹಂಗ ಅಲ್ಲ, ಏನ್ ಹಂಗ ಹೆಚ್ಚಿಗೆ ಹೆಚ್ಚಿಗೆ ಅಂದ್ರೆ ನಾ ಮತ್ತೆ ಬೇರೆ ತಿಳ್ಕೊಂಡಿದ್ದೆ.
ಮತ್ ನೀ ಏನ್ ಲಾಸ್ಟಿಗೆ ಏನ್ ಹೇಳಿದ್ಯಾ, ಆ ಕಂಡೀಷನ್ ಆ ಕೈ ಈಗ ಹೊರಗೋಗಿ ಬೀಳುದು.
ಹಾ, ಯಾಕ
ಥಂಡಿ ವಾತಾವರಣ ಐತೆ, ಒಂದ್ ಸ್ವಲ್ಪ ತಿಳ್ಕೊ, ನೀನು ತಿಳ್ಕೊಂಡೆ ಕೆವಿ.
ಹಾಗಲ್ಲ? ಇರೋದು ನಿನ್ನ ಮನ್ಯಾಗ ಒಂದ ಒಂದು ಕೋಲ್ ಐತಿ, ಒಂದ್ ಅಂಗಳ ಐತಿ. ನಾ ಎಲ್ಲಿ ಇರ್ತೀನಿ ಅಂದ್ರೆ ನಮ್ಮಪ್ಪ ಅಲ್ಲೇ ಇರ್ತಾನ. ಅದಕ್ಕ ನಾನು ನಮ್ಮಪ್ಪ ಮಾತಾಡ್ಕೊಂತ ಒಳಗ್ ಮಲ್ಕೊಂಡಿರ್ತೀವ, ನೀ ಹೊರಗಿರ.
ಹೌದಾ?
ಆ, ನಮ್ಮಪ್ಪ ಮಲಗಿಂದ ಹಗುರಕ್ಕೆಂತ ನಿನ್ನ ಹತ್ರ ಬಂದು ಬಿಡ್ತೀನಿ.
ಇದು ಹೆಂಗ ಬ್ಯಾಡ, ನಾನ ಒಳಗೆ ಹೋಗಿ ಮೊದಲು ಮಕ್ಕೊಂಡಿರ್ತೀನಿ, ಕರೆಂಟ್ ಹಾಕ್ಸಿಬಿಟ್ಟಿರ್ತೀನಿ.
ಯಾಕ? ಹ್ಮ್
ನಿಮ್ಮ ಅಪ್ಪ ಯಾವಾಗ ಮಕ್ಕೋತಿರ್ತಲ್ಲ, ಎದ್ದು ಅಂತೇಳಿ ಬರುವ ಹುಷಾರ್ಲಿ ಬರ್ಬೇಕಂತ.
ಹಾ ಹಾ ಯಾಕ? ಹಾ, ಆ ಫೀಸ್ನ್ಯಾಗ ಕೈಗೆ ಇಟ್ಟಿನಂತೇನ?
ಅಂದ್ರ ಕತ್ತಲಾಗ ಕತ್ಲಿರ್ತೈತ್ಲೆ, ಬರ ಹುಷಾರವಾಗಿ ಬಾ ಅಂದೆ.
ಹಾ, ಅಂದ್ರೆ ನಾನು ಕತ್ಲ ಬರ್ತೀನಿ, ಬರ್ಬೇಕಾದ್ರೆ ಫ್ಯೂಸ್ನ ಕೈ ಹಿಡ್ತೀನಿ ತಿಳ್ಕೊಂಡೇನ? ಇಟ್ರಿ ಏನಾಕೈತಿ?
ಹಾ, ಶಾಕ್ ಹೊಡಿತೈತಿ, ಕರೆಂಟ್ ಶಾಕ್.
ಶಾರ್ಟ್ ಹೊಡಿತೈತಿ. ಅಲ್ಲ, ಮತ್ತು ಶಾರ್ಟ್ ಹೊಡೆದಾಗ ಮೈಯಾಗ ನಮೂನೆ ಕುಂತಲ್ಲಿ ಕೂರಂಗಿಲ್ಲ, ನಿಂತಲ್ಲಿ ನಿಲ್ಲಂಗಿಲ್ಲ, ಹೆಂಗೆಂಗೋ ಆಗ್ತೈತಿಲ್ಲ, ಹೇಳಂಗೆ ಮಾಯೇ ಇಲ್ಲ, ಜುಮ್ ಜುಮ್ ಮಾಯಾ, ಜುಮ್ ಜುಮ್ ಮಾಯಾ, ಪ್ರಾಯ ಬಂದ್ರೆ ಏನು ಮಾಯಾ, ಜುಮ್ ಜುಮ್ ಮಾಯಾ, ಜುಮ್ ಜುಮ್ ಮಾಯಾ, ಪ್ರಾಯ ಬಂದ್ರೆ ಏನು ಮಾಯಾ. ಒಟ್ಟೊಳಗೆ ಜುಮ್ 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 ಅಂತೈತಂತ ಖರೆ ಏನ?
ನಿನಗ ಅರ್ಥ ಅಲ್ಲ, ಯಾರ್ಯಾರ ಕರೆಂಟ್ ಓಡಿಸ್ಕೊತಾರಲ್ಲ ಅವ್ರಿಗೆ ಒಟ್ಟರು ಜುಮ್ ಜುಮ್ ಅನ್ನೋದ ಅದು ಕರೆಂಟ್ ಶಾಕ್.
ಹಾ. ಹ್ಮ್ ಆಯ್ತಾಯ್ತು ನೋಡ, ಇದಕ್ ಮೊದಲು ನಮ್ಮ ಅಪ್ಪ ಒಪ್ಪಿಗೆ ಕೊಡ್ಬೇಕು.
ಹಾ.
ನಮ್ಮ ಅಪ್ಪ ಏನಾದ್ರು ಒಪ್ಪಿಗೆ ಕೊಟ್ಟ ಅಮಾಶೆ, ನಮ್ಮ ಅಪ್ಪ ಒಪ್ಪಿಗೆ ಕೊಡ್ಲಿಲ್ಲ ಮುಗೀತು, ಕೆರಿನಾರ ಬಾವಿನಾರ ನೋಡ್ಕೊಳ್ಳೋದು.
ನೀ ಒಂದು ಗಟ್ಟಿ ಮನಸ್ಸು ಮಾಡ, ನಿಮ್ಮ ಅಪ್ಪನ ಲಗ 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 ಹೋಗಿಸ್ತೀನಿ.
ಅಲ್ಲ, ನಾನೆಲ್ಲ ಗಟ್ಟಿ ಮನಸ್ಸು ಮಾಡಿ ಲಗ್ನ ಆಗ್ತೀನಿ ಬಿಡು. ಆದ್ರು
ಮತ್ತೆ ಯಾಕೆ ನೀವು ಯಾಕಂತೀವಿ ಸಣ್ಣಂಗೆ?
ಹೌದಾ?
ಪುಣ್ಯ ಹತ್ಲೆವಾ ನಿನಗ.
ಹೊಡೆ ಮತ್ತ.
ಈ ಗೀತೆಯನ್ನು ಹೊರತಂದವರು ಮಂಜು ಬಡಕಲಿ, ದೀಪು ಬಡಕಲಿ.